ಪಂಚ ಇಲಾಖೆ ಮತ್ತು ಈ ಸಮಾರಂಭಕ್ಕೆ ಸಂಬಂಧಪಟ್ಟ ಸಂಘಟಕರೇ ಆತ್ಮೀಯ ಬಂಧುಗಳೇ ಅಧಿಕಾರಿಗಳೇ ಹಿರಿಯ ಅಧಿಕಾರಿಗಳೇ ಸಭೆಯಲ್ಲಿ ಸಮಾಜ ಅನೇಕ ಕಲಾವಿದರು ಸಂಘಟಕರು ಮೀ ತುಂಬಾ ಐತಿಹಾಸಿಕವಾದ ಜನಪ್ರತಿನಿಧಿಗಳ ಜನತೆ ಮತ್ತು ಕಲೆಯ ಸಾಧನೆಗೆ ನಾವೆಲ್ಲ ಸಾಕ್ಷಿಗಳಾಗಿದ್ದೇವೆ ಯಕ್ಷಗಾನವನ್ನು ಮುನ್ನಡೆಸುವ ಭಾಗವತನೇ ನಮಗೆ ಭಾಗವತರಾಗಿ ಹೊಂದಿದ್ದಾರೆ ಅವರನ್ನು ಸಂಬೋಧಿಸಬೇಕು ಭಾಗವತ ಕಲಾವಿದ ಈ ಸಭೆಗೆ ಯಕ್ಷಗಾನದ ಅಭಿಮಾನಿಗಳು ಕಲಾವಿದ ನಾವೆಲ್ಲ ಹೆಚ್ಚು ಸಂಖ್ಯೆಯಲ್ಲಿ ಸೇರಿಬೇಕಿತ್ತು ಸಮಯ ತುಂಬಾ ಇರಬಹುದು ಇಂತಹ ಮಹತ್ವ ನಮಗೆ ಎಷ್ಟೋ ಸಲ ಗೊತ್ತಾಗಲಿಲ್ಲ ಕವಿ ವರ್ಷ ಕೇಳಿದಾಗ ಒಳ್ಳೆ ಸುಮಂಚು ಇದೆ ನಮ್ಮ ಸುತ್ತಮುತ್ತ ಯಕ್ಷಗಾನ ಮತ್ತು ಮಂಗ್ಳು ಗಮನಿಸಿ ಇನ್ನೂ ರಾಕ್ ಆಗ್ತದೆ ಹಿರಿಯರ ಮೇಳದ ಹವ್ಯಾಸದ ಮಕ್ಕಳದು ನಾವು ಅದರ ಒಳಗೆ ಇದ್ದೇವೆ ಅದರಿಂದ ಹೊರಗೆ ನಾವು ಆಲೋಚನೆ ಮಾಡುವ ಒಂದು ವಿಷಯ ಇದು ಇದು ಪ್ರಾತಿನಿಧಿಕವಾದ ಮತ್ತು ರಾಯಭಾರದ ಕೆಲಸ ಒಂದು ಸ್ಟ್ಯಾಂಪ್ ಬಂದರೆ ಏನಾಗ್ತದೆ ಅಂತ ಕೇಳಬೇಕು ಮುಂದೆ ಆ ವಿಷಯ ನಾನು ವಿವರಿಸುತ್ತೇನೆ ಮೊತ್ತ ಮೊದಲಾಗಿ ಈ ವೇದಿಕೆಯನ್ನು ಪ್ರೇಕ್ಷಿಸಿಕೊಂಡು ಬಹಳ ವರ್ಷದಿಂದ ನಾನು ಹೇಳ್ತಾ ಬಂದಿರುವ ಮಾತನ್ನೇ ಇಲ್ಲಿ ಹೇಳಿದ್ದೇನೆ ಬಂದಿದ್ದೇನೆ ಕೂಡ ಇವತ್ತ ಭಾರತದ ಪಬ್ಲಿಕ್ ಎಂಟರ್ಪ್ರೈಸ್ ಮತ್ತು ವಿಶ್ವದ ಪಬ್ಲಿಕ್ ಎಂಟರ್ಪ್ರೈಸ್ಗಳಲ್ಲಿ ಸರಳತೆಯ ಮೂಲಕ ವಿಶ್ವಕ್ಕೆ ಮಾದರಿಯದ್ದು ಹೋಸ್ಟಲ್ ಡಿಪಾರ್ಟ್ಮೆಂಟ್ ಬೆಸ್ಟ್ ಇನ್ ವರ್ಲ್ಡ್ ಪ್ರಶ್ನೆ ಇಲ್ಲ ಐವತ್ತು ಪೈಸೆ ಖಾರ ಹಾಕಿದೆ ಕನ್ಯಾಕುಮಾರ ಕಾಶ್ಮೀರ ಕಂಪನಿ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲ ಜಗತ್ತಿಗೆ ಇಲ್ಲ ವಿಷಯ ನಮ್ಮಲ್ಲಿ ಉಂಟು ನಮ್ಮಲ್ಲಿ ಏನಿಲ್ಲ ಅಂತ ಹೇಳ್ಬೇಡಿ ಊಟ ಎಲ್ಲಿ ವರ್ಲ್ಡ್ ನಾನು ಜಗತ್ತು ಐದು ರೂಪಾಯಿಗೆ ಕಾಫಿ ನಮ್ಮ ಅಂತದ್ದೇ ನಮ್ಮ ಸರಳತೆ ದೇಶದಲ್ಲಿ ದಿನ ದಿನ ಸಂಜೆ ಆಗಬೇಕು ಆಗ್ಬೇಕು ಹತ್ತು ಪೈಸೆ ಪಡೆಯ ಹೀಗೆ ನಾವು ತಂದ್ರೆ ಕರಪ್ಷನ್ ಅನ್ನು ಪ್ರಧಾನಿಗಳ ಸುಲಭದಲ್ಲಿ ನೆನಪು ಮಾಡಿ ಪೋಸ್ಟ್ ಆಫೀಸನ್ನು ಎತ್ತಿ ಕೇಂದ್ರ ಸರ್ಕಾರ ಪೋಸ್ಟಲ್ ಡಿಪಾರ್ಟ್ಮೆಂಟಿಗೆ ಮೂರು ನಾಲ್ಕು ಕಮಿಷನ್ಗಳ ಮೂಲಕ ಕೊಟ್ಟ ಪ್ರಾಮೀಸ್ ಮುಂದಿನ ವರ್ಷದಲ್ಲಿ ಪೂರ್ತಿಯಾಗಿ ನೆರವೇರಿಸಬೇಕು ನನಗೆ ಪೋಸ್ಟ್ ಆಫೀಸಿಗೆ ಸಂಬಂಧ ಇಲ್ಲ ಆದರೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ಗೆ ಆದರೆ ಸೂಕ್ಷ್ಮ ಸಲಾಯ ಕಮಿಷನ್ ಅಂತ ಎಲ್ಲ ಆಗಿದೆ ಇದು ಇದ್ದ ನಾನು ನಿಮ್ಮನ್ನು ಪಡ್ತಾ ಮಾಡ್ತಾ ಇದ್ದೇನು ಗೊತ್ತಿಲ್ಲ ಆದರೆ ಪೋಸ್ಟ್ ಆಫೀಸಿಗೆ ಸಕಲ ಭಾರತೀಯ ಕೋಟಿ ಜನರು ಕೃತಜ್ಞರು ಯಾಕೆ ನಾವು ಅದೇ ಮಗ ಹೋರಾಡಿ ನಾವು ಕೃತಜ್ಞರಾಗಿದ್ದೆ ಇದು ಸ್ವಲ್ಪ ಫೈವ್ ಟು ಟೆನ್ ಪರ್ಸೆಂಟ್ ಪೋಸ್ಟಲ್ ಎಫಿಷಿಯನ್ಸಿ ಕಡಿಮೆ ಆಗ್ತಾ ಇದೆ ಇದನ್ನು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೂಡ ಗಮನಿಸಬೇಕು ಯು ಹ್ಯಾವ್ ಟು ಇಂಪ್ರೂವ್ ಅವರ್ ಎಫಿಷಿಯನ್ಸಿ ಬಟ್ ಒನ್ ಆಫ್ ದಿ ಮೋಸ್ಟ್ ಎಲ್ ಐ ಸಿ ಪೋಸ್ಟ್ ಆಫೀಸ್ ಅಮೂಲ್ ಅಂತ ಕೋಆಪರೇಟಿವ್ ಜಗತ್ತಿಗೆ ನಾವು ತೋರಿಸಬಹುದಾದ ವಿಷಯ ಇದನ್ನು ಕಾರ್ಪೊರೇಟ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಯಾಗಿ ನಾನು ಹೇಳ್ತೇನೆ ಇಲ್ಲಿ ಇವತ್ತು ಮೋಸ್ಟಲ್ ಡಿಪಾರ್ಟ್ಮೆಂಟಿನ ಒಂದು ಯಕ್ಷಗಾನದ ಸ್ಪ್ಯಾಂಪ್ ಬೆಲಿಲ್ಲಾ ಇದೆ ಸ್ಪ್ಯಾಂಪ್ ಬೆಲಿಲ್ಲಾ ಎನ್ನೋದು ಒಂದು ಯಕ್ಷಗಾನವು ರಾಷ್ಟ್ರೀಯವಾದ ಮಟ್ಟದಲ್ಲಿ ರೆಕ್ಯುನೈಜ್ ಮಾಡುವ ಒಂದು ಕ್ರಮ ಸ್ಕ್ಯಾಂಪ ಅಂದರೆ ಏನಾಗ್ತದೆ ಅಂತ ಸ್ಪ್ಯಾಂಪ್ ಬಂದ್ರೆ ಅದೆಲ್ಲ ಆಗ್ತದೆ ಇದು ಒಂದು ಕ್ರೆಡಿಗ್ ಲೀಗ್ ಫಾರ್ಮ್ ಅದಕ್ಕೆ ಸಾಕ್ಷಿಗಳಾಗಿರುವವರು ನಾವು ನಾವು ಧನ್ಯವಾದ ಕನಹಳೆ ಮಹಾಪವಿಜಾ ಅದು ಪ್ರಕೃತಿ ಪ್ರಾಣಿ ಶ್ರೇಷ್ಠ ಘಟನೆಗಳು ಇಂಡಿಪೆಂಡೆನ್ಸ್ ಗಾಂಧೀಜಿಯವರಿಂದ ಹಿಡಿದು ಅಟಲ್ ಜಿಯವರಿಗೆ ವ್ಯಕ್ತಿಗಳ ಪರವಾಗಿ ವಿಷಯಗಳ ಪರವಾಗಿ ಆಗಿದೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಮೇಲೆ ಏನಿಲ್ಲ ಅನ್ನೋದು ಒಂದು ನೂರ ಸೀರೀಸ್ ಮಾಡಬೇಕು ಅದನ್ನು ಪೋಸ್ಟಲ್ ಆಲೋಚನೆ ಮಾಡಬೇಕು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಹುಟ್ಟಿದ ಮೇಲೆ ಅಂಚೆ ಅಂಚೆ ಅಂದರೆ ಹಂಸ ಹಂಸ ಮತ್ತು ಪಾರಿವಾಳಗಳ ಮೂಲಕ ನಮ್ಮಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೆಟ್ಟ ಪೂರ್ವದಿಂದ ಅದರ ಆಧುನಿಕ ರೂಪ ಇದೆ ಚರಿತ್ರೆಯನ್ನು ಸ್ಟ್ಯಾಂಪ್ ಮೂಲಕ ಹೇಳಬಹುದು ವಿಸ್ತಾರವಾಗಿ ಬೆಳೆದಿರುವ ಬೆಳೆಯುತ್ತಿರುವ ಜಗತ್ತಿಗೆ ಮುಟ್ಟಿಸಲಿಕ್ಕೆ ಅತ್ಯುತ್ತಮವಾದ ಕಾರ್ಯಕ್ರಮ ಈ ಶ್ರಮಿಸಿದ ಎಲ್ಲರಿಗೂ ಮುಖ್ಯವಾಗಿ ಸಂಸತ್ ಸದಸ್ಯ ನಳಿನ್ ಕುಮಾರ್ ಕಟೀಲ್ ಇದಕ್ಕೆ ಎಂಆರ್ ಇವರನ್ನು ಸಮಸ್ತ ಯಕ್ಷಗಾನದ ಪರವಾಗಿ

ಯಕ್ಷಗಾನಕ್ಕೆ ಒಂದು ಸೀರೀಸ್ ಮಾಡಿ ಯಕ್ಷಗಾನದಲ್ಲಿ ಜಗತ್ತಿಗೆ ತೋರಿಸಬೇಕಾದ ತುಂಬಾ ವಿಷಯಗಳಿವೆ ಯಕ್ಷಗಾನವನ್ನು ಜಗತ್ತಿನ ಶ್ರೇಷ್ಠ ಸಾಂಪ್ರದಾಯಿಕ ಕಲೆ ಅಂತೆಲ್ಲ ನಾನು ಹೇಳುತ್ತಿಲ್ಲ ಜಗತ್ತಿನ ಶ್ರೇಷ್ಠ ಸಾಂಪ್ರದಾಯಿಕ ಕಲೆಗಳಲ್ಲಿ ಒಂದು ಬೆಸ್ಟ್ ಟ್ರೆಡಿಷನಲ್ ಇಂಡಿಯಾ ಯಕ್ಷಗಾನ ಅಂತ ಹೇಳುತ್ತೇವೆ ಎಚ್ಚರಿಕೆ ಇರಲಿ ಆ ವಿಶ್ವಮಾನಕ್ಕೆ ಹೋಗುವ ಯೋಗ್ಯತೆಯನ್ನು ಉಳಿಸಿಕೊಳ್ಬೇಕು ಪರಿಮಳ ಬರುವಾಗ ಹೂವಿಲ್ಲ ಇಲ್ಲ ರಾಗ ಬರುವಾಗ ಕಂತಿ ಕಲಿತುಂತಾಗ ಜನಪ್ರಿಯತೆ ಮನ್ನಣೆ ಸಂಪ್ರದಾಯ ಪರಂಪರೆ ಇವುಗಳ ಸೇನಕದಲ್ಲಿ ಯಕ್ಷಗಾನದ ಒಳಗೆ ತುಂಬಾ ಪ್ರೈಸ್ ಸಿಕ್ಕಿದೆ ನಲವತ್ತು ಮಹಿಳೆಯರು ನೂರಾರು ಸಂಘಗಳಿದ್ದಾವೆ ಐದು ಸಾವಿರ ಕಲಾವಿದರು ಎಲ್ಲಿ ಹೊಸದುರ್ಗದಿಂದ ಇನ್ನೂರು ಕಲಾವಿದರು ಉತ್ತರ ಭಾರತದಲ್ಲಿ ಕಲಾಕಾರ ಅದರಾಮದಿನ ಆಕರ್ಷಣೆ ನಮಗೆ ಯಕ್ಷ ಜನವನ್ನು ಕಳ್ಕೊಳ್ತಾ ಇದ್ದೇವೆ ಅಂತ ನಿಮಗೊಂದು ಕತೆ ಗೊತ್ತಿರ್ಬೋದು ಮರುಭೂಮಿಯಲ್ಲಿ ವ್ಯಾಪಾರಿ ಹೋಗುವಾಗ ಅವರ ಒಂಟೆ ಮೂಟಿಗೆ ಚಳಿ ಆಗ್ತದೆ ಒಂಟೆ ಒಳಗೆ ಬಂದ ಬೆಳಿಗ್ಗೆ ಆಗುವಾಗ ಒಂಟೆ ಒಳಗೆ ವ್ಯಾಪಾರಿ ಒಳಗೆ ವಿಶೇಷ ಆಕರ್ಷಣೆಗಳಲ್ಲಿ ಕಲೆ ತನ್ನನ್ನು ಕಳೆದುಕೊಳ್ತಾ ಇರುವ ಅಪ್ಪ ಎಲೆಕ್ಟ್ರಾನಿಕ್ ಸಾವಿರಾರು ಮೀಡಿಯಾಗಳು ಪತ್ರಿಕೆಗಳು ಇದರ ಮಧ್ಯೆ ಕಲಸಿ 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 ಕಲೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತದೆ ಯಕ್ಷಗಾನ ಇಲ್ಲದೇ ಅದರ ಸಂಖ್ಯಿಕೆಯಲ್ಲಿ ಯಕ್ಷಗಾನ ನಾಟಕ ಅಲ್ಲ ಭರತನಾಟ್ಯ ನೆಗೆಟಿವ್ಲಿ ಕೂಡ ನೋಡಬೇಕು ಇಂತಹ ಕಲೆಯನ್ನು ಹೆಮ್ಮೆ ಕೊಡುವ ಉಳಿಸಿಕೊಳ್ಳುವುದಕ್ಕೆ ತ್ಯಾಂಕ್ ಅದರ ಬೇರೆ ಬೇರೆ ದೇಶಗಳು ರಂಗಭೂಮಿ ಅದಕ್ಕೂ ದೈವಿಕತೆಗೆ ಸಂಬಂಧ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೊಟ್ಟರೆ ಅವಕಾಶ ಕೊಟ್ಟರೆ ನಾನು ಧರ್ಮಕ್ಕೆ ಮಾಡುವ ಕೆಲಸ ನನಗೇನು ಖರ್ಚಿಲ್ಲ ನಾನು ಇಡೀ ಮಾಡಿದ ಹಾಗೆ ಧರ್ಮಾರ್ಥ ಸಲಹೆ ಈಗಲೂ ಮಾಡ್ತೇನೆ ಹಂಡ್ರೆಡ್ ಸ್ಟ್ಯಾಂಪ್ಸ್ ಇನ್ನ ಒಂದು ಪ್ರಾಜೆಕ್ಟ್ ನಾನು ಮಾಸ್ಟರ್ ಇಲ್ಲ ಪೋಸ್ಟಾಫೀಸಲ್ಲಿ ಇದ್ದವ್ ಇದ್ದಾರೆ ನಾವು ಸೇರಿ ಮಾಡಿಕೊಡ್ತೇವೆ ಹೊಸ ಎಕ್ಸಿಕ್ಯೂಟಿವ್ ಕಮಿಟಿ ಇದ್ದ ವಿಚಾರ ನಂದು ಹೇಳ್ತೇವೆ ಹಾಗೆ ತುಂಬಾ ಇದ್ದಾರೆ ನಮ್ಮಲ್ಲಿ ಸಲಹೆ ಕೊಡುವ ಪ್ರತಿಭೆ ತುಂಬಾ ಇದೆ ಮಾಡುವ ಯೋಗ್ಯತೆ ಲಕ್ಷ್ಮೀ ಮತ್ತು ಜಗತ್ತಿನ ಬಲು ದೊಡ್ಡ ರಾಜಕಾರಣಿಗಳ ಕಡೆ ಬಿಗ್ಗೆಸ್ಟ್ ಪೊಲಿಟಿಕಲ್ ಆರ್ಮಿ ನಮ್ಮ ದೇಶದಲ್ಲಿ ಅವರು ನಮಗೆ ಬೆಂಬಲ ಕೊಡಬೇಕು ಹಾಗೆ ಸೀರಿ ಸಾಧ್ಯ ಇದೆ ಮಾಡಲಿಕ್ಕೆ ಆದರೆ ಈ ಮೆಸೇಜ್ ಮುಟ್ಟಬೇಕು ಕಲಾವಿದರು ನೋಡಿ ಆಗಿದೆ ನಾವು ಜಾಗ್ರತೆ ವಹಿಸಬೇಕು ದೊಡ್ಡ ಅಂತ ಒಂದು ಕಡೆ ಹೇಳ್ತಾರೆ ಖುಷಿ ಬಂದಾಗಿ ಮಾಡುದಲ್ಲ ಇದರ ಒಟ್ಟಿಗೆ ಜನಪ್ರತಿನಿಧಿಗಳು ಮಾಧ್ಯಮಗಳು ಗಮನಿಸುವುದಕ್ಕಾಗಿ ಮೂರು ವಿಷಯಗಳನ್ನು ಪ್ರಾಸ್ತಾವುತ್ತಾರೆ ಕಳೆದ ಹತ್ತೈದು ವರ್ಷಗಳಲ್ಲಿ ಯುನೆಸ್ಕೋ ಮನ್ನಣೆಗಾಗಿ ತುಂಬಾ ಪ್ರಯತ್ನ ಆಗಿದೆ ಯುನಸ್ಪ ಮನ್ನಣೆಯಿಂದ ಏನೂ ಅಂತ ನಾನು ವಿವರಿಸುವುದಿಲ್ಲ ಯುನೈಟೆಡ್ ನೇಷನ್ಸ್ ಇಂದ ನಮ್ಮ ಅಂತ ಮನ್ನಣೆಯಲ್ಲಿ ಹಣಲಾಗ್ತದೆ ಅವಕಾಶ ಸಿಗ್ತದೆ ಒಂದು ಕಮಿಟಿಯಲ್ಲಿ ನಾನು ಇದೆ ನಮ್ಮ ನಾನು ಶ್ರೆ ಹಾಗೆ ಮೈಸೂರಿನ ಸೇರಿ ನಾವು ತುಂಬ ಪ್ರಯತ್ನ ಮಾಡಿದ್ದೇವೆ ಆಗಲಿಲ್ಲ ಪೊಲಿಟಿಕಲ್ ಪ್ರೆಷರ್ ಬೇಕು ಖಂಡಿತ ನಮ್ಮಿಂದ ವೀಕ್ ಆಗಿರುವ ಎರಡು ಕಲೆಗಳು ಆ ವರ್ಷವೇ ರೆಕಾಗ್ನೈಸ್ ಪಡೆಯುತ್ತೆ ಸೊ ಪುನಃ ಒಂದು ಪ್ರಯತ್ನ ಆಗೋದೇ ಇಲೆಕ್ಷನ್ ಕಾಲದ ಮೇಲೆ ಈ ವಿಷಯವನ್ನು ಪುನಃ ನಾನು ಸಂಸತ್ ಸದಸ್ಯರಲ್ಲಿ ಪ್ರಸ್ತಾವಿಸಿದ್ದೇನೆ ಯುನೆಸ್ಕೋ ಮಂಡಳಿ ಒಂದು ಐ ಸಿ ಸಿ ಆರ್ ಅಂತ ಒಂದು ಇಂಡಿಯನ್ ಕೌನ್ಸಿಲ್ ಫಾರ್ ಕಲ್ಚರ್ ರಿಲೇಷನ್ ಕೋಆರ್ಡಿನೇಟ್ ದಿ ವರ್ಲ್ಡ್ ಪ್ರೋಗ್ರಾಮ್ ಫಾರ್ ಯಕ್ಷಗಾನ ಐ ಸಿ ಸಿ ಆರ್ ಮೂಲಕ ನಮಗೆ ಸಿಕ್ಕುವ ಕಾರ್ಯಕ್ರಮಗಳ ಸಂಖ್ಯೆ ಕಡಿಮೆ ಆಗಿದೆ ಪಡೆಯುವ ಪ್ರಾಯ ನನ್ನದಲ್ಲ ಈಗ ಐ ಸಿ ಸಿ ಆರ್ ಕಾರ್ಯ ನನಗೆ ಇಂಟರ್ನ್ಯಾಷನಲ್ ಹೋಗ್ಲಿಕ್ಕಿಂತ ಆದರೆ ತುಂಬ ಯಂಗ್ಸ್ಟರ್ಸ್ ಕಲಾವಿದರಿದ್ದಾರೆ ಐ ಸಿ ಸಿಆರ್ ಮೂಲಕ ಕೊಡಬೇಕಾದಂತಹ ಕಾರ್ಯಕ್ರಮಗಳು ಹೆಚ್ಚು ನಮಗೆ ಬರುವ ಹಾಗೆ ನಾವು ಬದ್ದು ಸ್ಥಳೀಯರಾದ ರಾಜಕಾರಣಿ ದಿವಂಗತ ವೈಕುಂಠವಾಳಿಗೆ ಶ್ರೀನಿವಾಸ ಲೈಲ್ ನಡೆತಿದ್ದೇವೆ ನಾವು ಒಂದೇ ಪಕ್ಷದವರಾದರೂ ಪಕ್ಷದ ಒಳಗೆ ನಮ್ಮ ಪ್ರದೇಶಕ್ಕೆ ಬರುವಾಗ ನಾವು ಜಾಗ ಮಾಡಬೇಕಾಗ್ತದೆ ಲಡೆ ಹಾಗೆ ಲಡ ತಂದು ಇಲ್ಲಿ ಹೇಳಿದ್ದೇವೆ ಐ ಸಿ ಸಿ ಆರ್ ಪ್ರೋಗ್ರಾಮ್ಸ್ ಸಂಪ್ರದಾಯದಲ್ಲಿ ಯಕ್ಷಗಾನ ಆಡುವವರಿಗೆ ಕೊಡಿ ಯಾರು ಕೊಡಬೇಕು ಥರ್ಡ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ವರ್ಷ ಅಯೋಧ್ಯ ಪ್ರತಿಷ್ಠಾ ದಿನ ಜನವರಿಯಲ್ಲಿ ಬರ್ತದೆ ಆ ದಿವಸಕ್ಕೆ ಒಂದು ವಾರ ನಮಗೆ ನೀವು ಸಮಗ್ರ ರಾಮಾಯಣ ರೂಪಕ ಯಕ್ಷಕರ ಸ್ವಲ್ಪ ತೆಂಕು ಪಡೆಯಲು ಕೊಡುವುದಿದ್ದರೆ ಕೊರಿಯೋಗ್ರಫಿ ಅಂಡ್ ಪ್ರಾಜೆಕ್ಟ್ ನಾನು ಮಾಡೋದು ಪ್ರತಿಕ್ಷಕರ ಭಾಗವನ್ನು ಒತ್ತಾಯ ಒತ್ತಡ ಮತ್ತು ಹತ್ತೊತ್ತಾಯ ಮಾಡಿ ಕರ್ಕೊಂಡು ಹೋಗ್ತೇವೆ ಸತ್ಯಕ್ಷೇತ್ರ ನೇತೃತ್ವದಲ್ಲಿ ಒಂದೇ ಪ್ರದರ್ಶನಗಳಾದ ಮಾತ್ರ ಒಳ್ಳೆಯದು ಒಂದು ವಾರ ರಾಮಾಯಣ ನೀವು ನನಗೆ ಕೊಟ್ಟರೆ ಈಗಲೇ ಪ್ರಮುಖ ಬೇರೆ ಯಾವ ಕಲೆಯಲ್ಲೂ ಕೋಲಿಸುವ ನಾವು ಕೌಸಲ್ಯ ವಿವಾಹದಿಂದ ರಾಮ ಪ್ರಕಾಶ್ ಶೇಖರ್ ರಾಮನಿಗೆ ಮೂರು ವನವ ಅಷ್ಟು ವಿಶ್ವಾಮಿತ್ರೀ ಒಂದು ಸೀತೆಯನ್ನು ಕರ್ಕೊಂಡು ಹೋಗಿ ಕಳ್ಕೊಂಡು ಬಂದು ರಾವಣೆ ಈಗ ಐನೂರು ವರ್ಷದ ಮನವ ಇದರ ಅರ್ಥವು ಬರುವ ಹಾಗೆ ಪೊಲಿಟಿಕಲ್ ಮೆಸೇಜ್ ಇಲ್ಲದೆ ಪೌರಾಣಿಕವಾದ ಸೌಂದರ್ಯದೊಂದಿಗೆ ಸಾಂಪ್ರದಾಯಿಕ ವೇಷದೊಂದಿಗೆ ತೋರಿಸುವ ಪ್ರಾಮಿಸ್ ನಾನು ಕೊಡ್ತೇನೆ ನಾನು ಹಿಂದಿನಿಂದ ಸಹಾಯ ಮಾಡೋದು ನಾನು ವೇಷ ಮಾಡಿದ್ರೆ ನೋಡುವುದಿಲ್ಲ ಯಾರು ಮತ್ತೆ ತೀರ್ಪಣಕ್ಕೆ ಮಾಡಿ ನಾನು ಒಳ್ಳೆದು ಕೂಡ ಈ ಮೂರು ಕೆಲಸಕ್ಕಾಗಿ ನಾನು ಈ ವೇದಿಕೆಯನ್ನು ಬಳಸಿಕೊಳ್ತಾ ಇದ್ದೇನೆ ಇದರ ಮಟ್ಟಿಗೆ ನಾನು ಬಯಸುವ ಒಂದು ವಿಷಯ ವಿಷಯಕ ಸ್ಟ್ಯಾಂಪ್ ಡೆಕೋಮರೇಷನ್ ಐಕ ಸ್ಟ್ ಸಣ್ಣ ಅದರ ಅದು ಕೊಡುವ ಸಂದೇಶ ಬಹಳ ದೊಡ್ಡದು ಯಕ್ಷಗಾನದ ಇತಿಹಾಸದ ಬಹಳ ಮುಖ್ಯವಾದ ದಿನಗಳಲ್ಲಿ ಇವತ್ತಿನದು ಒಂದು ಈ ಸಂದರ್ಭದಲ್ಲಿ ನಾವು ನೆನಪಿಟ್ಟುಕೊಳ್ಳಬೇಕಾದ ಒಂದು ವಿಷಯ ಇಂಥ ಸಂದರ್ಭಗಳನ್ನು ಉಪಯೋಗಿಸುವಾಗ ನಾವು ಪ್ರದರ್ಶನಗಳನ್ನು ಕೊಡುವಾಗ ತುಂಬ ಜಾಗೃತೆಯಿಂದ ವೆಲ್ ಪ್ರತಾಯನೆ ಮಾಡಬೇಕು ಒಟ್ಟು ರಂಗಸ್ಥರ ಯಕ್ಷಗಾನ ಮತ್ತು ಸಾಂಪ್ರದಾಯಿಕ ಕಲೆ ಬಗ್ಗೆ ನನಗೊಂದು ಅಭಿಪ್ರಾಯ ಇದೆ ಮೇಟಿ ಭಾಗವತ ನೂರು ಅಂತ ಸ್ಥಾನದಲ್ಲಿ ಬೇರೆ ಬೇರೆಯವರಿದ್ದಾರೆ ಯಕ್ಷಗಾನದಲ್ಲಿ ಆದರೆ ಹೊರಗಿನಿಂದ ಒಂದು ಯಕ್ಷಗಾನ ಮತ್ತು ನಿರ್ದೇಶನ ವ್ಯವಸ್ಥೆ ಬಿ ಆಧುನಿಕ ರಂಗಭೂಮಿಯ ಮೇಲೆ ಯಕ್ಷಗಾನವನ್ನು ಕೊಡಬೇಕಾದ್ರೆ ಇಷ್ಟು ಮಾತ್ರ ನಾನು ಹೇಳ್ತೇನೆ ಈ ಸಂದರ್ಭದಲ್ಲಿ ಇದರ ಭಾಗವಾಗುವುದಕ್ಕೆ ಅವಕಾಶ ಮಾಡಿದ ನನ್ನನ್ನು ಆಲಿಸಿದ್ದೀನಿ ಹಲವು ಅರ್ಹನ ಮಧ್ಯೆ ನಾನು ನನ್ನ ಜಾಗಕ್ಕೆ ಬೇರೆ ಯಾರು ಬರಬಹುದಾದ್ರೆ ಯಕ್ಷಗಾನ ರಂಗ ಶ್ರೀಮಂತವಾಗಿದೆ ನೂರಾರು ಜನ ಇದ್ದಾರೆ ನನ್ನನ್ನು ಆಲಿಸಿಕೊಂಡಿದ್ದೀರಿ ಕಳೆದ ವರ್ಷ ಕೂಡ ಯಕ್ಷಗಾನ ಸಮ್ಮೇಳನ ಅಧ್ಯಕ್ಷರಾಗುವ ಹತ್ತಾರು ಜನರ ಅರ್ಹರಲ್ಲಿ ನಾನು ಹೋಗುವ ಹೀಗೆ ಈ ಅವಕಾಶಕ್ಕಾಗಿ ಇದು ಗೌರವಾರ್ಥಕ್ಕಾಗುತ್ತೆ ನನಗೆ ಸಂವಾದ ಇದು ಮನ್ನಣೆ ಅದಕ್ಕಾಗಿ ಇಲಾಖೆಗೆ ಸಂಸತ್ ಸದಸ್ಯರಿಗೆ ಮತ್ತು ಶಾಸಕರಿಗೆ ಸಂಬಂಧಪಟ್ಟ ಇಲ್ಲರಿಗೆ ಎಮ್ ಆರ್ ಸಹಿತ ಎಲ್ಲರಿಗೆ ಕೃತಜ್ಞತೆಯನ್ನು ಸಮರ್ಪಿಸ್ತೇನೆ ಸ್ಟ್ಯಾಂಪ್ ಎನ್ನುವುದು ಎಂಡ್ ಅಲ್ಲ ಬಿಗಿನಿಂಗ್ ಅಂಚೆ ಚೀಟ್ ಆಗುವಾಗ ನಮಗೆ ಬರುವ ಸಂತೋಷ ಜವಾಬ್ದಾರಿ ಇದೊಂದು ಆರಂಭ ಈ ಎಷ್ಟು ಯಕ್ಷಗಾನ ಹೊತ್ತುಕೊಂಡು ಸ್ಥಳೀಯವಾಗಿ ಯಕ್ಷಗಾನ ಬೆಳಿಬೇಕಾದ ರೀತಿ ಬೇರೆ ಟಿವಿಗೆ ಕೊಡುವಾಗ ಕೊಡಬೇಕಾದ ಬೇರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೇರೆ ಯಕ್ಷರಂಗ ಡಾಕ್ಟರ್ ಶಿವರಾಮ್ ಕಾರಂತ್ರ ಪೂಜ್ಯ ಅವರು ಇಂಗ್ಲೆಂಡ್ ಅಲ್ಲಿ ಪ್ರದರ್ಶಿಸುವಾಗ ಬಿಬಿಸಿಗೆ ರೀಡೈರೆಕ್ಟ್ ಮಾಡಿ ಶೂಟ್ ಮಾಡಿದ್ದಾರೆ ಸ್ಟ್ಯಾಂಡರ್ಡ್ಸ್ ನಲ್ಲಿ ಕಾಂಪ್ರಮೈಸ್ ಇಲ್ಲ ಹೀಗೆ ಅನ್ಕಾಂಪ್ರಮೈಸಿಂಗ್ ಸ್ಟ್ಯಾಂಡರ್ಡ್ ಮೇಲೆ ಮನಸ್ಸು ಇಟ್ಟರೆ ಒಂದು ಸೆವೆಂಟಿ ಪರ್ಸೆಂಟ್ ಅದು ಬರ್ತದೆ ಈಗಾಗಲೇ ಕೊಟ್ಟ ಹತ್ತು ನಿಮಿಷದಲ್ಲಿ ಒಂಬತ್ತು ನಿಮಿಷ ಮುಗಿದಿದ್ದೇನೆ ರಾಜಕಾರಣಿಗಳು ಮತ್ತು ಜನರು ಇರುವ ಸಭೆಯಲ್ಲಿ ನನ್ನಂತಹ ಭಾಷಣಗಾರರು ಇಡುವ ಒಂದು ಆದರ್ಶ ಏನು